ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿತಿನ್ ನಾದಾಮೃತ ಸ್ಕೂಲ್ ಆಫ್ music ನ ಹನ್ನೊಂದನೇ ವಾರ್ಷಿಕೋತ್ಸವ ಹಾಗೂ ರಾಜು ಗಾನಲಹರಿ ಕಾರ್ಯಕ್ರಮವನ್ನು ನಗರದ ವೀಣೆ ಶೇಷಣ್ಣ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಧ್ವನಿ ಫೌಂಡೇಶನ್ನ ಸಂಸ್ಥಾಪಕರಾದ ಡಾಕ್ಟರ್ ಶ್ವೇತಾ ಮಡಪ್ಪಾಡಿರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ಶುಭ ರಾಘವೇಂದ್ರ ಅವರಿಗೆ ಅನಂತಸ್ವಾಮಿ ಗಾನರತ್ನ ಪ್ರಶಸ್ತಿ, ಪಂಡಿತ್ ಭೀಮಾಶಂಕರ್ ಬಿದನೂರು ಅವರಿಗೆ ರಾಜು ನಾದರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ನ ಮೈಸೂರು ಘಟಕದ ಅಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ವಿ ಬೈರಿ, ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಇನ್ನು ಜೋರಾಗಿ ಕೇಳಿ ಬಂದ್ರೆ ನಮಗೆ ಪ್ರಾಯೋಜಕರು ಮೈಸೂರು ವಿಶ್ವವಿದ್ಯಾನಿಲಯದ ಮೂಲಕ ಅರ್ಪಿಸ್ತಾ ಇದ್ದೀವಿ.
ನಮ್ಮೊಟ್ಟಿಗೆ ಇಲ್ಲದೇ ಇದ್ರೂ ಸಹ ಅವರು ಹಾಡುಗಳ ಮುಖಾಂತರ ಜೀವಂತವಾಗಿದ್ದಾರೆ. ಅದನ್ನು ನಮ್ಮ ನಿತಿನ್ ಅಂತ ಹಲವಾರು ಆ, ಹಾಡುಗಾರರು ಅದನ್ನು ಸಾಬೀತುಪಡಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಅವರ ಹೆಸರಿನ ಒಂದು ಪ್ರಶಸ್ತಿ ನನಗೆ ಕೊಡ್ತಾ ಇರೋದು ನಿಜವಾಗ್ಲೂ ತುಂಬ ಸಂತೋಷ ತಂದಿದೆ. ಅದಕ್ಕಾಗಿ ನಿತಿನ್ ಹಾಗೂ ಅಮೃತಾರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇತ್ತು. ಆ ಕಾರ್ಯಕ್ರಮದಲ್ಲಿ ಕೂಡ ನಾನು ಪಾಲ್ಗೊಂಡಿದ್ದೆ ಅಂತ ಹೇಳಿ ಹೇಳ್ತಾ, ರಾಜು ಅನಂತಸ್ವಾಮಿಯವರು ಮೈಸೂರು ಅನಂತಸ್ವಾಮಿಯವರ ಮಾರ್ಗದಲ್ಲಿ ನಿತಿನ್ ಮತ್ತು ಅಮೃತ ಅವರು ಸಾಕ್ತಾ ಇದ್ದಾರೆ. ಅದು ಮೈಸೂರಿಗೆ ಹೆಮ್ಮೆ ಅಂತ ಹೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶ್ರೀನಿವಾಸ್ ಉಡುಪ, ನಗರ ಇದು ಪುತ್ತೂರು ನರಸಿಂಹನಾಯಕರು, ಬಿ ಕೆ ಸುಮಿತ್ರ, ಕಸ್ತೂರಿ ಶಂಕರು, ರತ್ನಮಾಲ ಪ್ರಕಾಶ್, ನಾವೆಲ್ಲ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಸ್ಪರ್ಧೆಯನ್ನು ಮಾಡ್ತಾಯಿದ್ವಿ ನಾವು. ಮಂಗಳೂರು, ಮೈಸೂರು, ಬೆಳಗಾಮು, ಗುಲ್ಬರ್ಗ. ಬಹುಶಃ ನಿತಿನ್ ರಾಜಾರಾಮ ಶಾಸ್ತ್ರಿ ಅಂತಿಮ ಹಂತದಲ್ಲಿ ಸ್ಪರ್ಧೆಯಲ್ಲಿ ಗೆದ್ದವನು ಗುಲ್ಬರ್ಗದಲ್ಲಿ. ನನಗಿನ್ನೂ ಜ್ಞಾಪಕ ಇದೆ. ನಾವೆಲ್ಲ ರೈಲಲ್ಲಿ ಪ್ರಯಾಣ ಮಾಡಿದ್ವಿ. ಇವ್ನು ಚೇಷ್ಟೆ ಹುಡುಗ, ಇವ್ನು ಯಾರು, ಇವನ್ನ ಯಾಕೆ ಕರ್ಕೊಂಬಂದ್ರಿ ಅಂದೆ ನಾನು. ಎಲ್ಲೋ ನೋಡ್ತಾ ಇರ್ತಾನೆ, ಏನೋ ಮಾಡ್ತಾ ಇರ್ತಾನೆ, ಈಗೆಲ್ಲ ಇವರೆಲ್ಲ ಏನು ಹಾಡ್ತಾರೆ ಇವರು ಅಂತ. ಆದರೆ ಹೇಗೆ ಅಂದರೆ, ಇಲ್ಲಿ ಹರಿವ ಪುಣ್ಯಜಲ ಕಣ್ಣ ತೊಳೆವ ಹಸಿರು ಕುಲ, ಮಣ್ಣಿನಿಂದ ಹೊರಟ ಗಂಧ ನನ್ನ ಬದುಕ ತೆರೆದನು, ಮೈಯ ಎಲ್ಲ ಕಣಕಣದಲ್ಲೂ ನಿನ್ನ ಋಣವ ಬರೆದನು. ಕನ್ನಡ ನಾಡಿನ ಈ ಮಾತೆಯ ಋಣವನ್ನು ಅವರ ಪ್ರತಿ ಒಂದು ರಕ್ತದ ಕಣಕಣದಲ್ಲೂ ಸ್ಥಾಪನೆ ಮಾಡಿಕೊಂಡು ಸುಗಮ ಸಂಗೀತ ಕ್ಷೇತ್ರವನ್ನು ಒಂದು ಆಯಾಮಕ್ಕೆ ತಂದುಕೊಟ್ಟಂಥ ಹೆಗ್ಗಳಿಕೆ ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವ್ರದ್ದು. ನನಗೆ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದು ಭಾಗ ಆಗಿದ್ದಕ್ಕೆ ನಾನು ಅತ್ಯಂತ ಖುಷಿ ಪಡ್ತಾ ಇದ್ದೇನೆ. ಮತ್ತು ಇವತ್ತು ಇಲ್ಲಿ ಅಭಿನಂದನೆಗಳನ್ನು ಸ್ವೀಕರಿಸಿರುವಂತಹ ಇಬ್ಬರು ಕಲಾವಿದರು ಶುಭ ರಾಘವೇಂದ್ರ ಮತ್ತು ಭೀಮಾಶಂಕರ ಬಿದನೂರು ಇಬ್ಬರಿಗೂ ಅತ್ಯಂತ ಪ್ರೀತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ರಾಜು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಗೆ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಮತ್ತು ಬೇಂದ್ರೆ ಅವರು ಒಂದು ಸಾಲನ್ನು ಬರೆದಿದ್ದಾರೆ, ನಾನು ಮತ್ತೆ ಮತ್ತೆ ಈ ವೇದಿಕೆಯಲ್ಲಿ ಅವುಗಳನ್ನು ಹೇಳಿದ್ದೇನೆ. ಶಾಂತಕವಿಗಳು ಎಲ್ಲೂ ಹೋಗಿಲ್ಲ, ಅವರ ಸಾವು ನಮ್ಮನ್ನು ಅವರನ್ನು ದೈಹಿಕವಾಗಿ ಮಾತ್ರ ಬಿಟ್ಟು ಹೋಗಿದ್ದು, ಆದರೆ ಎಲ್ಲೂ ಹೋಗಿಲ್ಲ ಅಂತ ಒಂದು ಕವಿತೆ ಬರೀತಾರೆ. ನಟ ತೆರೆಯ ಮರೆಯಾದ ಆಟ ತೀರಿಸಿಕೊಂಡು ಭಟ ಸಮರದಿಂದ ತೆರಳಿದ ಅರಸನರ ಮನೆಗೆ, ಪಟು ಪಾಡುಗಾರ ತುಟಿ ಮುಚ್ಚಿದನು ನಾಡು ನುಡಿಗಳ ಹಾಡುಗಳ ಹಾಡಿ, ಅಟಮಟದ ಮಾತಲ್ಲ ನಾಡೆ ನಾರಾಯಣನು ದಿಟವಾಗಿ ನುಡಿಯೇ ಸಿರಿ ಎಂದು ಕೀರ್ತನೆಗೈದು ಹಠದಿ ಕೀರ್ತನೆಗಾರ ಬೆವರ ನುರಿಸಲು ಬೆವರ ನೊರಿಸಲು ಹಿಂದೆ ಸರಿದ ವಿಶ್ರಾಂತಿಗಾಗಿ, ಮುಪ್ಪಾಗಿ ಜಿರಿಯಾದ ಬಟ್ಟೆಯನ್ನು ಬೀಸಾಡಿ ದಪ್ಪನ್ನ ಹೊಸದುಡುಗೆಯನ್ನು ಬೇಡ ಲಂಬರಕ್ಕೆ ಸಪ್ಪಗಿನ ನುಡಿಗಾಗಿ ಉಪ್ಪತರ ಹೋಗಿಹರು, ಸಪ್ಪಗಿನ ನುಡಿಗಾಗಿ ಉಪ್ಪತರ ಹೋಗಿಹರು ರಸವಂತಿ ಇರುವ ಕಡೆಗೆ ಅಂತ ಬೇಂದ್ರೆಯವರು ಒಂದು ಕಡೆ ಬರೀತಾರೆ. ಸಿಪ್ಪಿಯನೇ ಬಹುದಿವಸ ಚೀಪಿ ಬೇಸರ ಪಟ್ಟು ಅಪ್ಪನಲ್ಲಿ ಹೊಸ ಹಣ್ಣು ಪಡೆಯ ಹೋಗಿಹರಿಂತು ತಪ್ಪದೇ ತಿರುಗುತಿಹರೆಂದು ತಿಳಿಯಲಿ ಜನರು ಬೆಳುವಲದ ನಾಡಿಗಾಗಿ. ಎಲ್ಲೂ ಹೋಗಿಲ್ಲ, ಮತ್ತೆ ಬರ್ತಾರೆ. ನಿತಿನ್ನಂತಹ ಜೀವದಲ್ಲಿ ಬಹುಶಃ ರಾಜು ಅನಂತ ಸ್ವಾಮಿ ಅಂತವರು ಶಾಶ್ವತವಾಗಿ ಉಳಿತಾರೆ ಮತ್ತು ನಮ್ಮ ಜೊತೆಗೆ ನೆಲೆಸ್ತಾರೆ ಅಂತ ಹೇಳಿ ಭಾವಿಸ್ತಾ ಇಂಥ ಒಂದು ಅದ್ಭುತವಾದ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ಮತ್ತೊಮ್ಮೆ ನಿತಿನ್ ಹಾಗೂ ಅಮೃತಗೆ ಅತ್ಯಂತ ಪ್ರೀತಿಯಿಂದ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.